Audio Jungle. Audio Jungle.
ಇಂದು ಪೌರ ಕಾರ್ಮಿಕರ ಸಂಘದ ಹನ್ನೊಂದನೇ ದಿನದ ಅನಿರ್ದಿಷ್ಟ ಅಹೋರಾತ್ರಿ ಹೋರಾಟದ ಸ್ಥಳಕ್ಕೆ ಭೇಟಿ ನೀಡಿದ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯ ಶ್ರೀಮತಿ ಪಿ ಶುಭ, ಸಹಾಯಕ ನಿರ್ದೇಶಕರು ಹುಬ್ಬಳ್ಳಿ ತಾಲೂಕು ಶ್ರೀಮತಿ ಮೀನಾಕ್ಷಿ ಗುಡುಗಿಯವರು, ಆ, ತಾಲೂಕು ಅಧಿಕಾರಿಯಾದ ಕನಕಪ್ಪ ದೊಡ್ಡಮನಿಯವರು ಒಂದು ನೂರ ಮೂವತ್ನಾಲ್ಕು ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಬಗ್ಗೆ ಆಯುಕ್ತರೊಂದಿಗೆ ಚರ್ಚಿಸಿ ಕೂಡಲೇ ನೇಮಕಾತಿ ಆದೇಶ ಪತ್ರವನ್ನು ನೀಡುವಂತೆ ಕ್ರಮ ಜರುಗಿಸಲಾಗುವುದು. ಅಲ್ಲದೆ ನೇರ ವೇತನ ಪಾವತಿ ಬಗ್ಗೆ ಇಲಾಖೆಯಿಂದ ಪತ್ರ ಬರೆದು ಅನುಮೋದನೆ ನೀಡುವಂತೆ ಕೋರಲಾಗುವುದು. ಕಳೆದ ಹದಿನಾಲ್ಕು ವರ್ಷಗಳ ಹಳೆಯ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವಂತೆ ಆಯುಕ್ತರಿಗೆ ನಿರ್ದೇಶನ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನೂರಾರು ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಆ, ಸಂಪೂರ್ಣವಾಗಿ ಉಪಯೋಗಿಸಿ ಆ ಪಟ್ಟಿಯನ್ನು ತಗೊಂಡಿದ್ದೀವಿ ಈಗ. ಇದರಲ್ಲಿ ನೇರ ನೇಮಕಾತಿ ವಿಷಯವು ತುಂಬಾ ಆ, ಬಹು ದಿನಗಳಿಂದ ಹಾಗೆ ಪೆಂಡಿಂಗ್ ಇದೆ. ಗೆಜೆಟ್ ಅಲ್ಲಿ ಇದ್ರೂ ಕೂಡ ಅದು ಬಹಳ ಸ್ಲೋ ಇರೋದ್ರಿಂದ ತುಂಬಾ ಜನ ಪೌರ ಕಾರ್ಮಿಕರಿಗೆ ಅದರಿಂದ ಅನ್ಯಾಯ ಆಗಿರೋದ್ರ ಬಗ್ಗೆ ಗಮನಕ್ಕೆ ಬಂದಿದೆ. ಈಗ ನಾವು ಅದೆಲ್ಲ ದಾಖಲಾತಿ ತಗೊಂಡು ಆ, ಆಯುಕ್ತರು ಮಹಾನಗರ ಪಾಲಿಕೆಯವರಿಗೆ ನಾವು ಸಂಪೂರ್ಣವಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ವಿದಿನ್ ಟೈಮ್ ಪೀರಿಯಡ್ ಒಳಗೆ ಅದನ್ನ ಮುಗಿಸಿ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿಯನ್ನ ಮಾಡಿಕೊಡೋದ್ರಲ್ಲಿ ನಮ್ಮ ಇಲಾಖೆಯಿಂದ ಏನು ಕ್ರಮ ತಗೋಬೇಕು ನಾವು ಇಮಿಡಿಯೇಟ್ ಆಗಿ ಆ ಕ್ರಮವನ್ನು ತಗೊಳ್ತೀವಿ.